ಇದೇ ನೈನ್ತ್ ರಿಲೀಸ್ ಆಗ್ತೈತೆ. ಎರಡು ಕ್ವಶನ್ ಕೇಳ್ತೀನಿ, ನೀವು ಆನ್ಸರ್ ಮಾಡ್ತೀರಾನೋ ಗೊತ್ತಿಲ್ಲ. ಭೀಮಾಗೆ ಎಷ್ಟು ಕೋಟಿ ಬಜೆಟ್ ಆಯಿತು ಆ ಥರ ಒಂದು approximate ಹೇಳಿದ್ರೆ.
Hundred percent answer ಮಾಡೇ ಮಾಡ್ತೀನಿ. ಬಟ್ ಯಾವ ಥರ ಆನ್ಸರ್ ಮಾಡ್ತೀನಿ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ನಾನು ನಿಯರ್ಲಿ ಒಂದು ತರ್ಟಿ ಕ್ರೋರ್ಸ್ ಖರ್ಚಾಯಿತು ಅಂತ ಅಂದರೆ, ಕೆಲವ್ರು ಅಷ್ಟೇನಾ ಅನ್ನೋರಿದ್ದಾರೆ, ಇನ್ನು ಕೆಲವರು ಅಷ್ಟಾಯ್ತಾ ಅಂತ ಅನ್ನೋರಿದ್ದಾರೆ. ಯಾಕೆಂದರೆ ಇದು ನಾವು ಯಾರಿಗೂ ಲೆಕ್ಕ ಹಿಂಗೆ ತೋರಿಸಲ್ಲ, ತೋರ್ಸೋದು ಬರೀ I T ಅವರೊಬ್ರಿಗೇನೆ. ನಾವು ಅದೇನಿದೆ ಅದು ಫಾಲೋ ಮಾಡಬೇಕು, ಹಾಗಾಗಿ ಅವ್ರಿಗೆ ತೋರಿಸೇ ತೋರಿಸ್ತೀವಿ. ಸೊ ಒರಿಜಿನಲ್ ಲೆಕ್ಕ ಅವ್ರಿಗೆ ಮಾತ್ರ ಗೊತ್ತಾಗತ್ತೆ, ಅದು ಬಿಟ್ಟರೆ ನಮಗೆ ಗೊತ್ತಿರತ್ತೆ. ಸೊ ಹಾಗಾಗಿ ಸಿನಿಮಾನ ನೀವು ನೋಡಿದಾಗ ನಿಮಗೆ ಗೊತ್ತಾಗತ್ತೆ ಎಷ್ಟು ಖರ್ಚಾಗಿರ್ಬೋದು. ಸುಮ್ಮನೆ ಹಂಡ್ರೆಡ್ ಕ್ರೋರ್ಸ್ ಆಯಿತು ಬಜೆಟು, ಫಾರ್ಟಿ ಕ್ರೋರ್ಸ್ ಆಯಿತು, ಇದೆಲ್ಲ ಇಲ್ಲ. ಇದು ಇದು ಈ ಸಿನಿಮಾಗೆ ಏನು ಬೇಕೋ ಆ ಬಜೆಟು, ಬಟ್ ಸಿಕ್ಕಾಬಟ್ಟೆ ಅದ್ದೂರಿ ಬಜೆಟಲ್ಲೇ ಆಗಿರುವಂಥ ಸಿನಿಮಾ. ಒಂದು ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, ನಮ್ಮ ಲವ್ you ಕಣೆ ಸಾಂಗ್ ಒಂದಕ್ಕೇ ಎರಡು ಕೋಟಿ ಖರ್ಚಾಗಿದೆ. ಸೊ ಇನ್ನು ಇಡೀ ಸಿನಿಮಾ ಸ್ಕೇಲು ನೂರ ಐವತ್ತೆಂಟು ದಿನ ಶೂಟಿಂಗ್ ಮಾಡಿದ್ದೀವಿ ಅಂದರೆ ಎಷ್ಟಾಗಿರ್ಬೋದು? ನೀವು ಸಿನಿಮಾ ನೋಡಿದಾಗ ನಾನು ನಿಮ್ಮನ್ನೇ ಕೇಳ್ತೀನಿ ಎಷ್ಟು ಅನಿಸ್ತು ಹೇಳಿ ಅಂತ.
ಈ ಪ್ರಶ್ನೆ ಯಾಕೆ ಹೇಳಿದೆ ಸರ್, ಈಗ ರೀಸೆಂಟಾಗಿ ಕೆಲವೊಂದು ಮಾತುಗಳಿರ್ತದೆ, ಮಲಯಾಳಂ ಕಮ್ಮಿ ಬಜೆಟಲ್ಲಿ ಮಾಡಿ ನೂರಾರು ಕೋಟಿ ದುಡಿತಾರೆ, ಅದು ತಪ್ಪು ಮಾಹಿತಿ ಅಂತ ಮೊನ್ನೆ ರಾಜ್ ಬಿ ಶೆಟ್ಟಿ ಅವರು ಹೇಳಿದ್ರು. ಒಂದು ಸಿನಿಮಾದಲ್ಲಿ ನಮ್ಮ ಮೂವತ್ತರಿಂದ ನಲ್ವತ್ತು ಕೋಟಿ ಖರ್ಚಾಗುತ್ತೆ, ನಮ್ಮ ಕಣ್ಣು ಕಾಣೋದು ಎರಡು ಮೂರು ಕೋಟಿ ಅಂತಾರೆ.
ಹೌದು ಹೌದು ಹೌದು.
ಅದಕ್ಕೆ ಈ ಪ್ರಶ್ನೆ ನಿಮಗೆ, ನಮ್ಮ ಕನ್ನಡದಲ್ಲಿ ಎಷ್ಟು ಖರ್ಚು ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗಬೇಕು.
ಆ್ಯಕ್ಚುಲಿ ಸಿ ಬೇಸಿಕಲಿ ಆ ಥರ ಯಾವುದೂ ನಾವು ಹೇಳೋಕ್ಕೆ ಬರಲ್ಲ. ಈಗ ನಾವು ಯಾವುದೋ ಒಂದು ತುಂಬ ಕಮ್ಮಿ ಬಜೆಟ್ ಸಿನಿಮಾ ದೊಡ್ಡ ಕಿತ್ಕೊಂಡು ಓಡ್ಬಿಟ್ಟಿರತ್ತೆ, ನೂರು ಕೋಟಿ ಹಾಕಿರೋ ಸಿನಿಮಾ ಹೋಗಲ್ಲ. ಕನ್ನಡ ಅಂತಲೇ ಅಲ್ಲ, ಎಂಟೈರ್ ನೀವು ಇಂಡಿಯನ್ ಲ್ಯಾಂಗ್ವೇಜಸ್ ಯಾವುದೇ ಆಗಲಿ ಸಿನಿಮಾ ಆ ಥರ ಇರುತ್ತೆ.
ಆಯ್ತು ಸರ್, ಈಗ ರೀಸೆಂಟಾಗಿ ತೊಗೊಂಡ್ರೆ ನಮ್ಮ ಇಂಡಿಯನ್ ಟು,
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಆ ಥರ ಆಗುತ್ತೆ. ಮಂಜುಮಲ್ ಬಾಯ್ಸು ದೊಡ್ಡ ಹಿಟ್ಟು, ಇಂಡಿಯನ್ ಟೂ ಅಷ್ಟು ಬಜೆಟ್ ಅಲ್ಲ, ಬಿಗ್ ಹಿಟ್ ಅದು. ಸೊ ಈ ಥರ ಇದ್ದೇ ಇರುತ್ತೆ. ನಮ್ಮ ಕನ್ನಡದಲ್ಲೂ ಅಷ್ಟೇ ತುಂಬ ಕಮ್ಮಿ ಬಜೆಟ್ ಸಿನಿಮಾ. ನಾನು ದಯವಿಟ್ಟು ಗಮನಿಸಿ, ತುಂಬ ಕಮ್ಮಿ ಬಜೆಟು. ಲೂಸಿಯಾ, ಯೂಟರ್ನ್, ಆಮೇಲೆ ತಿಥಿ ಎಲ್ಲವೂ, ಬಟ್ ಎಲ್ಲ ಬಿಗ್ ಹಿಟ್ ಸಿನಿಮಾಗಳೇ ಅದಾಗಿದ್ದು.
ಹೌದು,
ಸೊ ಬಜೆಟ್ ಏನು ಮ್ಯಾಟರ್ ಆಗಲ್ಲ, ಬಟ್ ಇವತ್ತಿನ ಕಾಂಪಿಟೇಷನ್ಗೆ ಇವತ್ತು ಕ್ವಾಲಿಟಿ ಕೊಡಬೇಕು ಅಂತ ಅಂದರೆ ತುಂಬ ಖರ್ಚಾಗೇ ಆಗುತ್ತೆ. ಯಾ
ನಾವು ಅಂದರೆ ನಾವು ಪ್ಯಾನ್ ಇಂಡಿಯಾ ಅಂತ ಕಂಪೇರ್ ಮಾಡಿದ್ರೆ ನಮ್ಮ ರಿಚ್ ಮ ಆ ಕ್ವಾಲಿಟಿ ಕೊಡಬೇಕಾದ್ರೆ ಆ ಖರ್ಚು ಮಾಡಲೇಬೇಕು.
ಹೌದು, ಹಂಡ್ರೆಡ್ ಪರ್ಸೆಂಟ್.
ಸರ್, ಇದೇ ನೈನ್ತ್ ರಿಲೀಸ್ ಆಗ್ತೈತೆ, ಆಡಿಯನ್ಸಿಗೆ ಪಬ್ಲಿಕ್ ಆಲ್ರೆಡಿ ಗೊತ್ತಾ ಗೊತ್ತಾಗಿದೆ. ನಿಮ್ಮ ನಿಮ್ಮ ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಇದೇ ಆಗಸ್ಟ್ ಒಂಬತ್ತನೇ ತಾರೀಕು ನೀವೆಲ್ಲರೂ ಕಾಯ್ತಿರೋವಂಥ ಭೀಮಾ ಸಿನಿಮಾ. ಎಲ್ಲರೂ ನನಗೆ ತುಂಬ ಜನ ಮೆಸೇಜ್ ಮಾಡಿ ಕೇಳ್ತಾರ ಯಾವಾಗ ಯಾವಾಗ ಅಂತ. ಇನ್ನು ಪಬ್ಲಿಕಲ್ಲಿ ಎಲ್ಲರೂ ಸಿಕ್ಕದಾಗಲೂ ಕೇಳೋ ಥರದ ಇದ್ದೀರಾ. ಇನ್ನು ನಮ್ಮ ಫಿಲಮ್ ಫ್ಯಾಟರ್ನಿಟೀಸೇನೆ ಸರ್ ಯಾವಾಗ ಸರ್ ಅಂತ ಕೇಳ್ತಾರೆ, ಮೀಡಿಯಾದವ್ರು ನೀವುಗಳೆಲ್ಲ ಕೇಳ್ತಿದ್ದೀರಾ. ಸೊ ಎಲ್ರಿಗೂ ಇವಾಗ ಗೊತ್ತಾಗಿದೆ, ಆಗಸ್ಟ್ ಒಂಬತ್ತನೇ ತಾರೀಕು ನೀವು ಕೇಳ್ತಿದ್ದಂಥ, ನೀವು ನೋಡಬೇಕು ಅಂತ ಕಾಯ್ತಿದ್ದಂಥ ಭೀಮಾ ಸಿನಿಮಾ ಬರ್ತಾ ಇದೆ. ಈಗಾಗಲೇ ಹಾಡುಗಳು ಎಂಟೈರ್ ಸಿನಿಮಾದ ಆಲ್ಬಮ್ ಅಷ್ಟೂ ಬಿಗ್ ಹಿಟ್ ಮಾಡಿ ಅಲ್ಲೇ ಒಂದು ಗೆಲುವು ಕೊಟ್ಟಿದ್ದೀರಾ. ಸೊ ಚಿತ್ರಮಂದಿರಕ್ಕೆ ಆಗಸ್ಟ್ ಒಂಬತ್ತನೇ ತಾರೀಕಿಂದ ಬಂದು ನಮ್ಮ ಕೈ ಹಿಡೀರಿ. ಸೊ ನೀವು ಗೆಲ್ಸಿರೋವಂಥ ಹಾಡುಗಳಿರೋವಂಥ ಸಿನಿಮಾ ಭೀಮಾ, ಬಂದು ಹಾಗೆ ಸಿನಿಮಾನು ಗೆಲ್ಲಿಸಿ ಅಂತ ಕೇಳ್ಕೊತೀನಿ. ಎಲ್ಲರನ್ನೂ ಒಂಬತ್ತನೇ ತಾರೀಕು ಆಗಸ್ಟ್ ಥಿಯೇಟ್ರಲ್ಲೇ ನೋಡೋಣ. Thank you so much.